ನಿರ್ದೇಶಕರ ವಿವರ: Shri Shashidhar, Shri Keshavamurthy NS, Shri Nataraju, Shri Nagabhushan, Shri Jagajyothi Basaveshwara DJ, Shri Rajashekaraiah, Shri Hanumantharaju, Shri Rangaswamy MB, Shri Narasimhamurthy BS BN, Shri Mariyappa M.
ಟಿ.ಎ.ಪಿ.ಎಂ.ಎಸ್ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ ಹನುಮಂತರಾಜ್ ಅವರು ಮತ್ತು ಶ್ರೀನಿವಾಸಣ್ಣವರು ಇಬ್ಬರೂ ಜಯಶೀಲರಾಗಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದೆ. ಸೊ ಈ ಆಯ್ಕೆ ಇವತ್ತು ನಮಗೊಂದು ಈ ಸರ್ಕಾರನ ಉಪಯೋಗಿಸ್ಕೊಂಡು, ನಮ್ಮ ಜನಪ್ರಿಯ ಶಾಸಕರನ್ನು ಉಪಯೋಗಿಸ್ಕೊಂಡು ಟಿ.ಎ.ಪಿ.ಎಂ.ಎಸ್ನ ಇನ್ನೂ ಪ್ರಗತಿಯತ್ತ ತೊಗೊಂಡೋಗೋಕ್ಕೆ ಒಂದು ಸಹಕಾರ ಆಗುತ್ತೆ. ಅದೇ ರೀತಿ ರೈತರ ಸಮಸ್ಯೆಗಳನ್ನ ಎಲ್ಲ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ತಂಡ ಏನು ನಿರ್ದೇಶಕರಿದ್ದಾರೆ ಎಲ್ಲರೂ ಕೂಡ ಕೂಡಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಾ ಆಶಾಭಾವನೆನ ಇಟ್ಕೊಂಡಿದ್ದೀವಿ ಸರ್. ಸೇಮ್ ಇವತ್ತು ನಮ್ಮ ಗೋವಿಂದಣ್ಣನ ನೇತೃತ್ವದಲ್ಲಿ ಇವತ್ತು ಏನು ಚುನಾವಣೆ ನಡೆಯಿತು, ಆ ಚುನಾವಣೆ ಫಲಪ್ರದವಾಗಕ್ಕೆ ಗೋವಿಂದಣ್ಣವರು ಹಗಲು ರಾತ್ರಿ ಶ್ರಮಿಸಿ ಇವತ್ತು ಈ ಚುನಾವಣೆನ ಗೆಲ್ಲಿಸೋಲ್ಲಿ ಏನು ಕಾರಣೀಭೂತರಾಗಿದ್ದಾರೆ. ಅವ್ರಿಗೆ ಮುಖ್ಯವಾಗಿ ಹಾಗೂ ಮತ್ತು ಶಾಸಕರಿಗೆ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆಪಡ್ತೀನಿ ಸರ್.
ಟಿ.ಎ.ಪಿ.ಸಿ.ಎಂ.ಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇದ್ದು, ಅಧ್ಯಕ್ಷರಾಗಿ ಹನುಮಂತರಾಜು ಅವರು ನಾನು ಆಯ್ಕೆಯಾಗಿದ್ದೀನಿ, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಅವರು ಆಯ್ಕೆಯಾಗಿದ್ದಾರೆ. ಈ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ನಮಗೆ ಬೆಂಬಲವಾಗಿ ನಿಂತು ಸಹಕರಿಸಿದಂಥ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸಣ್ಣವರಿಗೆ ನನ್ನ ಹೃದಯ ತುಂಬಿ ಅವರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಮುಖಂಡರುಗಳಾದಂತಹ ಗೋವಿಂದಣ್ಣನವರು ಇರ್ಬೋದು, ಹನುಮಂತೇಗೌಡರು ಇರ್ಬೋದು, ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಖಂಡಿತವಾಗಿಯೂ ಸಹ ಈ ಒಂದು ಪಕ್ಷದಿಂದ, ಕಾಂಗ್ರೆಸ್ ಪಕ್ಷದಿಂದ ನನ್ನ ಅಭ್ಯರ್ಥಿಯನ್ನಾಗಿ ಮಾಡಿ ಹಾಗೂ ಜಯಶೀಲರನ್ನಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮುಂದಿನ ದಿನಗಳಲ್ಲಿ ಏನ್ ಮಾಡಬೇಕು ಅನ್ನೋ ಉದ್ದೇಶಗಳು ಇಟ್ಕೊಂಡಿದ್ದೀರಾ?
ನಮ್ಮ ಪ್ರಮುಖ ಗುರಿ ಅಂದರೆ ಈ ಒಂದು ಸಹಕಾರ ಸಂಘವನ್ನು ಉತ್ತಮ ರೀತಿಯಲ್ಲಿ ಬೆಳೆಸಬೇಕು. ಯಾಕೆಂದರೆ ಸಹಕಾರ ಸಂಘ ಅಂದರೆ ಈ ಗುಬ್ಬಿ ಹುಚ್ಚಣ್ಣನವರು ಈ ಒಂದು ಕ್ಷೇತ್ರಕ್ಕೆ ಬಂದು ಹಲವಾರು ಅಂದರೆ ಈ ಸಹಕಾರ ಸಂಘಗಳು ಬೆಳೆಯೋದಕ್ಕೆ ಸುಮಾರು ಜಾಗಗಳನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರ ಒಂದು ಸಹಕಾರ, ಅವರ ಒಂದು ಕೊಡುಗೆ ಇದ್ದಿದ್ದಕ್ಕೆ ಇವತ್ತು ಸಹಕಾರ ಸಂಘಗಳು ಈ ಮಟ್ಟಕ್ಕೆ ಬೆಳೀತಾ ಇದ್ದಾವೆ. ಅವರು ಬೆಳೆಸಿರ್ತಕ್ಕಂಥ, ಈ ಹಿಂದೆ ಹಿರಿಯರು ಬೆಳೆಸಿರ್ತಕ್ಕಂಥದ್ದನ್ನ ನಾವು ಇನ್ನೂ ಅತ್ಯುತ್ತಮವಾದ ರೀತಿಯಲ್ಲಿ ಒಂದು ಹೊಸ ತಂತ್ರಜ್ಞಾನಕ್ಕೆ ಬಂದಿದೆ, ಹೊಸ ಒಂದು ಬೆಳವಣಿಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡು ನಾವೊಂದು ಇನ್ನೂ ಅತಿ ಹೆಚ್ಚಿನದಾಗಿ ಈ ಸಹಕಾರ ಸಂಘವನ್ನು ಬೆಳೆಸೋದ್ರಲ್ಲಿ ಪ್ರಯತ್ನ ಅಂತೂ ಪಡ್ತೀನಿ.
ಕಾಂಗ್ರೆಸ್ ಪಕ್ಷ ಮೇಲುಗೈ ಆಗಿದೆಯಾ ಅಥವಾ ಎಲ್ಲರೂ ಸಹಕಾರದಿಂದ ಆಗಿದೆಯಾ ಅಂತ?
ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನ ಮನೆಯ ಶಾಸಕರಾದಂಥ ಶ್ರೀನಿವಾಸಣ್ಣನವರ ಸಹಕಾರದಿಂದ ಇದಾಗಿರುತ್ತೆ.